Bihar ಚುನಾವಣೆಗೆ ಬಿಜೆಪಿ, ಜೆಡಿಯು, ಆರ್ಜೆಡಿ ಎಲ್ಲ ಪಕ್ಷಗಳು ಕೂಡ ತಯಾರಿ ನಡೆಸ್ಕೊಂಡಿದ್ದಾವೆ. ಈ ಬಾರಿ ಎಲ್ಲ ಪಕ್ಷಗಳಿಗೆ ಇರುವಂತ ಆತಂಕ ಆ ಒಬ್ಬ ವ್ಯಕ್ತಿ. ಇಲ್ಲಿಯವರೆಗೂ ಬಿಹಾರ ರಾಜಕಾರಣದಲ್ಲಿ ಇಲ್ದಿದ್ದಂತಹ ಒಂದು ಶಕ್ತಿ ಈ ಬಾರಿ ಬಿಹಾರದ ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟಿದೆ. ಆ ಶಕ್ತಿಗೆ ನರೇಂದ್ರ ಮೋದಿಯನ್ನು ಗೆಲ್ಲಿಸಿರುವಂತಹ ಒಂದು ಕೆಪಾಸಿಟಿ ಇದೆ, ಅಂತ ಒಂದು ಕ್ವಾಲಿಟಿ ಇದೆ. ಹಾಗಾಗಿನೇ ಬಿಜೆಪಿ ಕೂಡ ಭಯ ಪಡ್ತಾ ಇದೆ. ಜೆಡಿಯು ಬಿಜೆಪಿ ಇಬ್ರು ಒಗ್ಗಟ್ಟಾಗಿ ನಿಂತ್ಕೊಂಡ್ರು ಕೂಡ ಅವರಿಬ್ಬರ ಮೈನಸ್ಗಳನ್ನ ಹೆಕ್ಕಿ ಹೆಕ್ಕಿ ತೆಗೆದು ಅವರ ತಂತ್ರಕ್ಕೆ ರಣತಂತ್ರವನ್ನ ರೂಪಿಸಿ ಗೆಲ್ಲುವಂತ ಸಾಮರ್ಥ್ಯ ಈ ವ್ಯಕ್ತಿಗಿದೆ. ಆ ವ್ಯಕ್ತಿ ಯಾರು, ಅವರ ಶಕ್ತಿ ಏನು ಅನ್ನೋದನ್ನ ನಿಮಗೆ ಇವತ್ತು ಹೇಳ್ತೀನಿ. ಪ್ರಶಾಂತ್ ಕಿಶೋರ್. ರಾಜಕಾರಣದಲ್ಲಿ ಈ ವ್ಯಕ್ತಿ ಗೊತ್ತಿಲ್ಲದಿರೋರೇ ಇಲ್ಲ. ಯಾಕಂದ್ರೆ ರಾಜಕೀಯದ ರಣತಂತ್ರ ಅಂತ ಬಂದಾಗ ಪ್ರಶಾಂತ್ ಕಿಶೋರ್ ಅದಕ್ಕೆ ಮಹಾಗುರು ಇದ್ದ ಹಾಗೆ. 2011ರಲ್ಲಿ ಗುಜರಾತ್ನ ಮುಖ್ಯಮಂತ್ರಿಯಾಗಿದ್ದ ನರೇಂದ್ರ ಮೋದಿ ಮೂರನೇ ಬಾರಿಗೆ ಗೆಲ್ಲಬೇಕು ಅನ್ನೋದಕ್ಕೆ ರಣತಂತ್ರವನ್ನು ರೂಪಿಸಿದ್ದ ಈ ಪ್ರಶಾಂತ್ ಕಿಶೋರ್. ಪ್ರಶಾಂತ್ ಕಿಶೋರ್ ಮೊದಲಿಗೆ ಸಿಟಿಸನ್ಸ್ ಫಾರ್ ಅಕೌಂಟಬಲ್ ಗವರ್ನೆನ್ಸ್ ಅನ್ನುವಂತ ಸಂಸ್ಥೆಯ ಮೂಲಕ ಒಂದಷ್ಟು ರಾಜಕೀಯವನ್ನ ಶುದ್ಧೀಕರಣಗೊಳಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಅವರ ಲೆಕ್ಕಾಚಾರಗಳು ರಾಜಕೀಯದ ಒಳಗೆ ಬರೋದಾಗಿತ್ತ ಅಥವಾ ರಾಜಕೀಯವನ್ನ ಶುದ್ಧೀಕರಿಸೋದಾಗಿತ್ತ ಗೊತ್ತಿಲ್ಲ. ಆದ್ರೆ ರಾಜಕಾರಣದ ಒಳ ಹೊರವುಗಳನ್ನು ಅರ್ಥ ಮಾಡಿಕೊಂಡು ಯಾರು ಗೆಲ್ಲೋಕೆ ಹೇಗೆ ಸಾಧ್ಯ, ಯಾರು ಸೋಲೋಕೆ ಏನೇನೆಲ್ಲ ಮಾಡಬೇಕು ಅನ್ನೋ ವಿಚಾರಗಳನ್ನ ಸಾಕಷ್ಟು ಅದ್ಭುತವಾಗಿ ಹೆಣಿತಾ ಇದ್ರು. ಹಾಗಾಗಿ ಇವರನ್ನ ಗುರುತಿಸಿದಂತಹ ನರೇಂದ್ರ ಮೋದಿ 2014ರ ಲೋಕಸಭಾ ಚುನಾವಣೆ ಯಾವಾಗ ನರೇಂದ್ರ ಮೋದಿ ಅವರನ್ನ ಪ್ರಧಾನಿ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ್ರು, ಆಗ ಅವರನ್ನ ಈ ರಣತಂತ್ರಗಾರನಾಗಿ ನರೇಂದ್ರ ಮೋದಿ ತಗೊಂಡು ಬಂದ್ರು. ಯಾಕೆಂದ್ರೆ 2011ರಲ್ಲಿ ಅವರನ್ನ ಗೆಲ್ಸಿದ್ರಲ್ವಾ ತನ್ನ ರಣತಂತ್ರದಿಂದ. ಈಗ ಅವರನ್ನ ಲೋಕಸಭೆಯಲ್ಲಿ ಪ್ರಧಾನಿ ಮಾಡೋದಕ್ಕೆ ನೀನೇ ರಣತಂತ್ರಗಾರ ಆಗುವಂತ ತಗೊಂಡ್ಬಂದ್ರು. ಆಗ ಬಂದಿದ್ದೆ ಚಾಯ್ ಪೇ ಚರ್ಚಾ. ಒಬ್ಬ ಚಾಯ್ ವಾಲಾ ಪ್ರಧಾನಿ ಆಗ್ಬೋದು, ಅದಕ್ಕೆ ಚಾಯ್ ಪೇ ಚರ್ಚಾ ಮಾಡೋಣ ಅನ್ನುವಂಥ ಕಾರ್ಯಕ್ರಮ ಮಾಡಿದ್ರು. ಅದನ್ನ ಮಾಡಿದ ನಂತರ ಅದೊಂದು ದೊಡ್ಡ ವೈರಲ್ ಆದಂತ ಕಾರ್ಯಕ್ರಮ ಆಯ್ತು. ಅಂದ್ರೆ ಚಾಯ್ ಪೇ ಚರ್ಚಾ ದೇಶಾದ್ಯಂತ ಸುದ್ದಿ ಮಾಡ್ತು. ನರೇಂದ್ರ ಮೋದಿ ಒಬ್ಬ ಚಾಯ್ ವಾಲಾ, ಅವ್ರ ದೇಶದ ಪ್ರಧಾನಿ ಆಗ್ತಾರೆ ಅನ್ನೋದು ಜನಸಾಮಾನ್ಯರನ್ನು ಮುಟ್ಟಿತು. ಒಬ್ಬ ಸಾಮಾನ್ಯ ವ್ಯಕ್ತಿ ಪ್ರಧಾನಿ ಆಗ್ತಾನೆ ಅನ್ನುವಂತಹ ಒಂದು ಯೋಚನೆಗಳು ಜನರ ಮನಸ್ಸಲ್ಲಿ ಬಂದಿದ್ದೇ ತಡ ಮೋದಿ ಒಬ್ಬ ಮುಖ್ಯಮಂತ್ರಿಯಿಂದ ಪ್ರಧಾನಮಂತ್ರಿ ಆಗುವ ಮಟ್ಟಿಗೆ ಬೆಳೆದು. ಇದಾದ ನಂತರ 2015ರಲ್ಲಿ ಬಿಹಾರ್ ವಿಧಾನಸಭಾ ಚುನಾವಣೆಯಲ್ಲಿ nitish kumar ರಣತಂತ್ರಗಾರನ ಕೆಲಸ ಮಾಡಿದ್ರು. ಅಲ್ಲಿ ಗೆಲುವಿಗೆ ಕಾರಣರಾದ್ರು. ನೋಡಿ, ನಮ್ಗೆ ಈ ಬಾರಿ ಅದೇ ಪ್ರಶಾಂತ್ ಕಿಶೋರ್ ನರೇಂದ್ರ ಮೋದಿ ಯಾರನ್ನ ಗೆಲ್ಸಿದ್ರು ಅದೇ ನರೇಂದ್ರ ಮೋದಿ, ಅದೇ ಜೆಡಿಯುನ nitish kumar ಅವರ ಕಾಂಬಿನೇಷನ್ ಅನ್ನ ಎದುರಿಸ್ತಾ ಇದ್ದಾರೆ. 2018ರಲ್ಲಿ ಜೆಡಿಯುನ ರಾಜಕೀಯ ರಣತಂತ್ರಗಾರರಾಗಿ ನೇಮಕಗೊಂಡ್ರು. ಯಾಕಂದ್ರೆ ಮೋದಿಯನ್ನು ಗೆಲ್ಲಿಸಿ ಪ್ರಧಾನಿ ಮಾಡಿದವರು ನೆಕ್ಸ್ಟ್ ಜೆಡಿಯು ಗೆಲುವಿಗೆ ಕಾರಣರಾದ್ರು. ಮತ್ತೆ ಅವರಿಗೆ ಡಿಮಾಂಡ್ ಎಷ್ಟು ಕ್ರಿಯೇಟ್ ಆಯ್ತು ಅಂದ್ರೆ 2017ರಲ್ಲಿ ಪಂಜಾಬ್ ವಿಧಾನಸಭಾ ಚುನಾವಣೆಯಲ್ಲಿ ಕ್ಯಾಪ್ಟನ್ ಅಮರೀಂದರ್ ಸಿಂಗ್ ಅವರಿಗೆ ರಣತಂತ್ರ ರೂಪಿಸಿದ್ರು, ಕಾಂಗ್ರೆಸ್ಗೆ ಗೆಲುವನ್ನು ತಂದುಕೊಟ್ರು. ಆದ್ರೆ ಉತ್ತರ ಪ್ರದೇಶ ಚುನಾವಣೆಯಲ್ಲಿ 2017ರಲ್ಲಿ ಅವರು ರಣತಂತ್ರ ಏನ್ ಮಾಡಿದ್ರು ಅದು ಸಕ್ಸಸ್ ಆಗಿಲ್ಲ. ಯೋಗಿ ಆದಿತ್ಯನಾಥ್ ಗೆದ್ರು. ಉತ್ತರ ಪ್ರದೇಶದಲ್ಲಿ ಪ್ರಶಾಂತ್ ಕಿಶೋರ್ ರಣತಂತ್ರಕ್ಕೆ ಮೊದಲ ಸೋಲಾಯ್ತು. ಆಮೇಲೆ 2020ರಲ್ಲಿ ಆಮ್ ಆದ್ಮಿ ಪಕ್ಷದ ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ರಣತಂತ್ರವನ್ನು ರೂಪಿಸಿದ್ರು. 70ರಲ್ಲಿ 62 ಸ್ಥಾನ ದೆಹಲಿಯಲ್ಲಿ ಗೆಲ್ಲೋದಿಕ್ ಸಾಧ್ಯ ಆಯ್ತು ಆಮ್ ಆದ್ಮಿಗೆ. ಇದಾದ ನಂತರ ಅವರ ಏನು ಆ ಒಂದು ಖ್ಯಾತಿ ಬಹಳ ಹೆಚ್ಚಾಯಿತು. YSR Congress Jaganmohan Reddy ಕೂಡ ಅವರನ್ನ ರಣತಂತ್ರಕ್ಕೆ ತನ್ನ ಟೀಮ್ಗೆ ಸೇರಿಸ್ಕೊಂಡ್ರು 2019ರಲ್ಲಿ. ಆಗ YSRCP ಗೆಲುವನ್ನ ಕಾಣ್ತು, ಭರ್ಜರಿ ಗೆಲುವನ್ನ ಕಾಣ್ತು. 2019ರಲ್ಲಿ ಆಂಧ್ರ ಪ್ರದೇಶ ವಿಧಾನಸಭಾ ಚುನಾವಣೆಯಲ್ಲಿ ಒಂಥರ ಕ್ಲೀನ್ ಸ್ವೀಪ್ ಮಾಡಿಬಿಡ್ತು YSRCP. ಅದಾದ ನಂತರ DMK ಗೆಲುವಿಗೆ ಕೂಡ 2021ರಲ್ಲಿ ತಮಿಳುನಾಡು ವಿಧಾನಸಭಾ ಚುನಾವಣೆಯಲ್ಲಿ DMK ಗೆಲುವಿಗೆ ಕೂಡ ರಣತಂತ್ರ ರೂಪಿಸಿ ಗೆಲುವಿಗೆ ಕಾರಣ ಆದ್ರು. ಆಮೇಲೆ 2021ರ ಚುನಾವಣೆಯಲ್ಲಿ ಅಲ್ಲಿಂದ ಪಶ್ಚಿಮ ಬಂಗಾಳದಲ್ಲಿ ಮತ್ತೆ TMCಯ ಮಮತಾ ಬ್ಯಾನರ್ಜಿ ಅವ್ರನ್ನ ಕರ್ಕೊಂಡ್ರು. ಅಲ್ಲಿ ಕೂಡ ಮಮತಾ ಬ್ಯಾನರ್ಜಿ ಅವರ TMCಯ ಗೆಲುವಿಗೆ, ಯಾಕೆಂದ್ರೆ ಬಿಜೆಪಿಯ ದೊಡ್ಡ ಪ್ರತಿರೋಧ ಇತ್ತು, ಬಿಜೆಪಿ ಈ ಬಾರಿ ಅಧಿಕಾರಕ್ಕೆ ಬರ್ತಾರೆ, ಒಂದ್ ದೊಡ್ಡ ಶಕ್ತಿಯಾಗಿ ಬೆಳೀತಾರೆ ಅನ್ನುವಂಥದ್ದಿತ್ತು. ಅವರನ್ನ ಸೋಲಿಸಿ ಇಲ್ಲಿ ಬಹಳ ಮುಖ್ಯವಾಗಿ ಪಶ್ಚಿಮ ಬಂಗಾಳದಲ್ಲಿ ಮತ್ತೆ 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 ದೀದಿ ಗೆಲ್ಲೋದಕ್ಕೆ ಕಾರಣ ಆದ್ರು ಪ್ರಶಾಂತ್ ಕಿಶೋರ್. ಹಾಗಾಗಿ ಪ್ರಶಾಂತ್ ಕಿಶೋರ್ ಹೋದಲ್ಲೆಲ್ಲ ಗೆಲುವು ಕಂಡಿದ್ದಾರೆ. ಒಂಥರ ಇವರು ಸಿನಿಮಾದಲ್ಲಿ ರಾಜಮೌಳಿ ಇದ್ದ ಹಾಗೆ ಸೋತಿದ್ದೇ ಕಡಿಮೆ, ಎಲ್ಲೋ ಒಂದು ಸಿನಿಮಾ ಸೋತಿರ್ಬೋದು, ಆ ತರ ಎಲ್ಲೋ ಒಂದು ಚುನಾವಣೆ ಸೋತಿರ್ಬೋದು. ಅಂತಹ ಪ್ರಶಾಂತ್ ಕಿಶೋರ್ ಈಗ ತಮ್ಮದೇ ಆದಂತ ಜನ್ ಸುರಾಜ್ ಪಕ್ಷವನ್ನ ಸ್ಥಾಪಿಸಿದ್ದಾರೆ. ಆ ಪಕ್ಷದ ಮೂಲಕ ಬಿಹಾರದಲ್ಲಿ ಈ ಬಾರಿ ಅಧಿಕಾರಕ್ಕೇರ್ತೀನಿ, ಮುಖ್ಯಮಂತ್ರಿ ಬದಲಾಗ್ತಾರೆ ಅನ್ನುವಂತ ಲೆಕ್ಕಾಚಾರವನ್ನು ಇಟ್ಕೊಂಡು ಬಿಹಾರದಾದ್ಯಂತ ಸುತ್ತಾಟ ಮಾಡ್ತಾ ಇದ್ದಾರೆ. ಇದು ನರೇಂದ್ರ ಮೋದಿ ಹಾಗೆ nitish kumar ಇವರಿಬ್ಬರಿಗೆ ದೊಡ್ಡ ತಲೆನೋವು ತಂದಿದೆ. ಯಾರು ತಮ್ಮನ್ನ ಗೆಲ್ಲಿಸಿದ್ರು ಅವರೇ ತಮ್ಮ ಎದುರು ನಿಂತಿದ್ದಾರೆ ಈಗ ಅಂದ್ರೆ ತಮ್ಮೆಲ್ಲ ವೀಕ್ನೆಸ್ಗಳು ಗೊತ್ತಿರುತ್ತೆ, ಎಲ್ಲ ಮೈನಸ್ಗಳು ಗೊತ್ತಿರುತ್ತೆ, ಅದನ್ನ ಪ್ಲಸ್ ಮಾಡಿಕೊಂಡು ನಮ್ಮ ಸೋಲಿಗೆ ಕಾರಣ ಆಗ್ತಾರೆ ಅನ್ನುವಂಥ ಆತಂಕ ಮೋದಿ nitish kumar ಅವರಲ್ಲಿದೆ. ಜೊತೆಗೆ ಪ್ರಶಾಂತ್ ಕಿಶೋರ್ ಒಬ್ಬ ಒಳ್ಳೆಯ ಮಾತುಗಾರ. ಆ ಮಾತುಗಾರಿಕೆಯಿಂದಾನೇ ಜನರ ಮನಸ್ಸನ್ನ ಗೆಲ್ತಾ ಇದ್ದಾರೆ. ಹೇಗೆ ಅಣ್ಣಾಮಲೈ ತಮಿಳುನಾಡಿನಾದ್ಯಂತ ಪ್ರಚಾರ ಮಾಡಿದಾರೋ, ಅಂದ್ರೆ ಯಾತ್ರೆ ಮಾಡಿದಾರೋ, ಆ ರೀತಿಯಲ್ಲಿ ಒಂದು ಜನ್ಸುರಾಜ್ ಪಕ್ಷದ ಯಾತ್ರೆ ಶುರುವಾಗಿದೆ. ಇನ್ನೇನು 3-4 ತಿಂಗಳಲ್ಲಿ ಚುನಾವಣೆ ಇದೆ, ಅದಕ್ಕೆ ಹೋದಲ್ಲೆಲ್ಲ ದೊಡ್ಡ ಜನ ಬೆಂಬಲ ವ್ಯಕ್ತ ಆಗ್ತಾ ಇದೆ ಪ್ರಶಾಂತ್ ಕಿಶೋರ್ ಅವರಿಗೆ. ಹಾಗಾಗಿ ಬಿಹಾರ್ ರಾಜಕೀಯ ವಿಚಾರ ಬಂದಾಗ ಈ ಬಾರಿ ಅಂತೂ ನರೇಂದ್ರ ಮೋದಿ ಹಾಗೆ ನಿತೀಶ್ ಕುಮಾರ್ಗೆ ಗೆಲುವು ಸುಲಭ ಇಲ್ಲವೇ ಇಲ್ಲ, ತುಂಬಾ ಕಷ್ಟ ಇದೆ. ಯಾವಾಗ ಏನ್ ಬೇಕಾದ್ರೂ ಆಗಬಹುದು. ಯಾಕಂದ್ರೆ ಪ್ರಶಾಂತ್ ಕಿಶೋರ್ ಎಲ್ಲರ ರಾಜಕೀಯ ಲೆಕ್ಕಾಚಾರವನ್ನು ಉಲ್ಟಾ ಪಲ್ಟಾ ಮಾಡಿ ಬಿಡಬಲ್ಲಂತಹ ಒಬ್ಬ ರಣತಂತ್ರಗಾರ, ರಾಜಕೀಯ ಚತುರ. ಇವರನ್ನ ಮೋದಿ nitish kumar ಹೇಗೆ ಎದುರಿಸ್ತಾರೆ ಅನ್ನೋ ಸವಾಲು ಈಗ ಎಲ್ಲ ರಾಜಕೀಯ ವಿಶ್ಲೇಷಕರನ್ನ ಕಾಡ್ತಾ ಇದೆ. ಹಾಗಾಗಿ ಇದು ಮುಂದೇನಾಗುತ್ತೆ ಅನ್ನುವ ಪ್ರಶ್ನೆಗಳನ್ನ ಮೂಡಿಸಿದೆ. ನಮ್ಗನ್ಸಿದ್ದು ನಿಮ್ಗೆ ಅನ್ಸುತ್ತೆ, ನೀವು ಕೂಡ ಕಮೆಂಟ್ ಮಾಡಬಹುದು. ನೋಡ್ತಾ ಇರಿ oneindia Kannada.